So welcome to live. ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ದಯವಿಟ್ಟು ಬೇಗ ಬೇಗ ಜಾಯಿನ್ ಆಗಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ, ಓಕೆನಾ? ಸೊ ದಯವಿಟ್ಟು ಬೇಗ ಬೇಗ ಜಾಯಿನ್ ಆಗಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ. ಸೊ ಬೇಗ ಬೇಗ ಜಾಯಿನ್ ಆಗಿ. ಯಾರೆಲ್ಲ ಹೊಸದಾಗಿ ಜಾಯಿನ್ ಆಗ್ತಿದ್ದೀರಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನಿನ್ನೆ ಕ್ಲಾಸ್ ಮಾಡುವಾಗ ಯಾರೊಬ್ಬರು ಕಮೆಂಟ್ ಮಾಡಿದರು, ಸೊ ಮೇಡಮ್ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ ಇದ್ದರೆ ದಯವಿಟ್ಟು ಚರ್ಚೆ ಮಾಡಿ ಅಂತ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ಬಂದಿದ್ದೇನೆ. ಸಾಮಾನ್ಯ ಪತ್ರಿಕೆ. ಬೇಗ ಬೇಗ ಜಾಯಿನ್ ಆಗಬೇಕು. ಸೊ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. Welcome to live. ಯಾರೆಲ್ಲ ಹೊಸದಾಗಿ ಜಾಯಿನ್ ಆಗ್ತಿದ್ದೀರಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಇವತ್ತು ಏನಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ. ಸೊ ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ಓಕೆ, ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಜಾಯಿನ್ ಆಗಿದ್ದೀರಿ, welcome to live. So ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ಯಾರೆಲ್ಲ ಜಾಯಿನ್ ಆಗ್ತಿದ್ದೀರಿ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಬಂದಿದ್ವು, ಸೊ ಇದೇ ಪ್ರಶ್ನೆ ಬರುತ್ತೆ ಅಂತ ಅನ್ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಆ ಪ್ರಶ್ನೆಗಳು ಬರ್ಬೋದು ಅಂತ ನಾವು ಒಂದು ಅಂದಾಜನ್ನ ಮಾಡ್ಕೊಳ್ಬೋದು, ಓಕೆನಾ? ಸೊ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಹವಾಮಾ ಅವ ಹವಾಮಾನ ಬದಲಾವಣೆಯ ಮೂಲಕ ಸಮುದ್ರ ಜೀವಿಗಳ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಪ್ರಶ್ನೆ. ಹವಾಮಾನ ಬದಲಾವಣೆಯು ಡ್ಯಾಶ್ ಮೂಲಕ ಸಮುದ್ರ ಜೀವಿಗಳ ಮೇಲೆ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಆನ್ಸರ್ ಹೀಗಿದೆ: ಆಮ್ಲಜನಕದ ಪ್ರಮಾಣ ಕಡಿಮೆಯಾಗುವುದು, ಸಸ್ಯ ಪ್ಲವಕದಲ್ಲಿ ಇಳಿತ, ಅವಳ ದಿಂಬೆಗಳನ್ನು ಕೊಲ್ಲುವುದು ಮತ್ತು ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹವಾಮಾನ ಬದಲಾವಣೆಯು ಡ್ಯಾಶ್ ಮೂಲಕ ಸಮುದ್ರ ಜೀವಿಗಳ ಮೇಲೆ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ಪ್ರಶ್ನೆ. ಸೊ ನಮಗೆ ಇಲ್ಲಿ ಉತ್ತರ ಕೂಡ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗುವುದು, ಸಸ್ಯ ಪ್ಲವಕದಲ್ಲಿ ಇಳಿತ, ಹವಳ ದಿಂಬಗಳನ್ನು ಕೊಲ್ಲುವ ಮತ್ತು ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ನಮಗೆ ಸರಿಯಾದಂಥ ಉತ್ತರ ಯಾವ್ದಾಗ್ತದೆ ಅಂದ್ರೆ ಮೇಲಿನ ಎಲ್ಲವುಗಳು ಸರಿಯಾದಂಥ ಉತ್ತರ ಆಗ್ತದೆ. ಸೊ ಓಕೆನಾ? ಸೊ ಯಾರೆಲ್ಲ ಹೊಸದಾಗಿ ಜಾಯಿನ್ ಆಗ್ತಿದ್ರಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹವಾಮಾನ ಬದಲಾವಣೆಯು ಡ್ಯಾಶ್ಗಳಂತ ಸರಾಸರಿ ಪರಿಸ್ಥಿತಿಯಲ್ಲಿ ಗಣನೀಯವಾದ ಬದಲಾವಣೆಗಳನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ಪ್ರಶ್ನೆ. ಏನಂದ್ರೆ ಹವಾಮಾನ ಬದಲಾವಣೆಯು ಡ್ಯಾಶ್ಗಳಂತಹ ಸರಾಸರಿ ಪರಿಸ್ಥಿತಿಯಲ್ಲಿ ಗಣನೀಯವಾದ ಬದಲಾವಣೆಗಳನ್ನು ಒಳಗೊಂಡಿದೆ ಅಂತ ಹೇಳ್ತಿದ್ದಾರೆ. ಯಾವ ರೀತಿಯ ಬದಲಾವಣೆಗಳನ್ನು ಒಳಗೊಂಡಿದೆ? ತಾಪಮಾನ, ಅವಪರಿವರ್ತನಾಕಾರಿ, ಗಾಳಿಯ ವಿನ್ಯಾಸ ಅಥವಾ ಮೇಲಿನ ಎಲ್ಲವುಗಳು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಗೊತ್ತಿದ್ದವರು ಬೇಗ ಬೇಗ ಕಮೆಂಟ್ ಮಾಡಬೇಕು, ಓಕೆನಾ? ಸೊ ಇಲ್ಲಿ ಮೇಲಿನ ಎಲ್ಲವೂ ನಮಗೆ ಸರಿಯಾದಂಥ ಉತ್ತರ. ಹವಾಮಾನ ಬದಲಾವಣೆಯು ತಾಪಮಾನ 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 ಅವಪ ಅವಪತನಾಕಾರಿ, ಗಾಳಿಯ ವಿನ್ಯಾಸಗಳಂಥ ಸರಾಸರಿ ಪರಿಸ್ಥಿತಿಯಲ್ಲಿ ಗಣನೀಯವಾದ ಬದಲಾವಣೆಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಪ್ರಶ್ನೆ ಈಗದೆ ಹೀಗಿದೆ. ಜಾಗತಿಕ ತಾಪಮಾನ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆ ಎಂಬ ಪದಗಳನ್ನು ಕೆಲವೊಮ್ಮೆ ಪರ್ಯಾಯವಾಗಿ ಬಳಸಲಾಗ್ತದೆ. ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆ ಎಂಬ ಪದಗಳನ್ನು ಕೆಲವೊಮ್ಮೆ ಪರ್ಯಾಯವಾಗಿ ಬಳಸಲಾಗ್ತದೆ. ಆದರೆ ಜಾಗತಿಕ ತಾಪಮಾನವು ಡ್ಯಾಶ್ನ ಸಾರವನ್ನು ಹೆಚ್ಚಿಸುವುದರ ಮೂಲಕ ಪರಿಣಾಮ ಬೀರುವ ಹವಾಮಾನದ ಒಂದು ವಿಧಾನವಾಗಿದೆ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಇಲ್ಲಿ ನಮಗೆ ಆಪ್ಷನ್ ಕೊಟ್ಟಿದ್ದಾರೆ, ಗ್ರೀನ್ ಹೌಸ್ ಅನಿಲಗಳು, ಸಿ ಒ ಟು, ಮೀಥೇನ್, ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ಗ್ರೀನ್ ಹೌಸ್ ಅನಿಲಗಳು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. I P C ಸಿಯ ಉದ್ದೇಶಗಳೆಂದರೇನು? ವೈಜ್ಞಾನಿಕ ಮಾಹಿತಿಯೊಂದಿಗೆ ಎಲ್ಲ ಹಂತಗಳಲ್ಲೂ ಸರ್ಕಾರಕ್ಕೆ ಒದಗಿಸುವುದಾದ ಒದಗಿಸ್ ಒದಗಿಸುವುದಾಗಿದೆ. ಅದನ್ನು ಡ್ಯಾಶ್ ಅನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಉಪಯೋಗಿಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಈ I C ಸಿಯ ಉದ್ದೇಶ ಏನು? ವೈಜ್ಞಾನಿಕ ಮಾಹಿತಿಯೊಂದಿಗೆ ಎಲ್ಲ ಹಂತಗಳಲ್ಲೂ ಸರ್ಕಾರಕ್ಕೆ ಒದಗಿಸುವುದಾಗಿದೆ. ಅದನ್ನು ಏನಂತ ಕರೀತಾರೆ? ಡ್ಯಾಶ್ ಅನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ, ಅಂದ್ರೆ ಏನನ್ನ ಅಭಿವೃದ್ಧಿಪಡಿಸುವುದಕ್ಕೋಸ್ಕರ ಉಪಯೋಗಿಸ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಸೊ ಇಲ್ಲಿ ನಮಗೆ ಹವಾಮಾನ ನೀತಿಗಳು, ಹವಾಮಾನ ನೀತಿಗಳನ್ನ ಏನ್ ಮಾಡ್ತಾರೆ? ಅಭಿವೃದ್ಧಿಪಡಿಸುವುದಕ್ಕಾಗಿ I P C ಸಿಯ ವೈಜ್ಞಾನಿಕ ಮಾಹಿತಿಯೊಂದಿಗೆ ಎಲ್ಲ ಹಂತಗಳು ಸರ್ಕಾರಕ್ಕೆ ಒದಗಿಸಲಾಗ್ತದೆ. ಜೀವ ವೈವಿಧ್ಯತೆಯ ಹಾಟ್ಸ್ಪಾಟ್ ಆಗಿ ಅರ್ಹತೆ ಹೊಂದುವುದಕ್ಕೆ ಆ ವಲಯವು ಎರಡು ಕಠಿಣವಾದ ಮಾನದಂಡಗಳನ್ನು ಹೊಂದಿರಬೇಕು ಅಂತಕ್ಕಂಥದ್ದು ಪ್ರಶ್ನೆ. ಏನಂದ್ರೆ ಜೀವ ವೈವಿಧ್ಯತೆಯ ಹಾಟ್ಸ್ಪಾಟ್ ಆಗಿ ಅರ್ಹತೆ ಹೊಂದುವುದಕ್ಕೆ ಆ ವಲಯವು ಎರಡು ಕಠಿಣವಾದ ಮಾನದಂಡವನ್ನು ಹೊಂದಿರಬೇಕು ಅಂತ ಕೇಳ್ತಾರೆ. ಸೊ ಇಲ್ಲಿ ಆಪ್ಷನ್ ಇದೆ ಹೀಗೆ. ಸೊ ತುಂಬಾ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಸರಿಯಾದಂಥ ಉತ್ತರವನ್ನು ಹೇಳ್ತೀನಿ. ಸ್ಥಳೀಕ ವ್ಯಾಧಿ ಪ್ರಭೇದಗಳೆಂದು ಕರೆಯಲಾಗುವ ಸಸ್ಯಗಳು ಕನಿಷ್ಠ ಹದಿನೈದು ನೂರು ಪ್ರಭೇದಗಳನ್ನು ಹೊಂದಿರಬೇಕು ಮತ್ತು ಅದರ ಪ್ರಾಥಮಿಕ ಮೂಲ ಸಸ್ಯವರ್ಗ ಕನಿಷ್ಠ ಎಪ್ಪತ್ತರಷ್ಟು ಕಳೆದುಕೊಂಡಿರಬೇಕು. ಸೊ ಪ್ರಶ್ನೆ ಮತ್ತು ಉತ್ತರ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಿ, ವಿಡಿಯೋಗೆ ಲೈಕ್ ಮಾಡಬೇಕು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಪ್ಲೀಸ್. ಹ್ಮ್ ಭಾರತವು ನಾಲ್ಕು ಜೀವ ವೈವಿಧ್ಯತೆಯ ಬಿಸಿ ತಾಣಗಳನ್ನು ಹೊಂದಿದೆ. ಭಾರತವು ನಾಲ್ಕು ಜೀವ ವೈವಿಧ್ಯತೆಯ ಬಿಸಿ ತಾಣಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಸೊ ಅಂತ ಆಪ್ಷನ್ ಕೊಟ್ಟಿದ್ದಾರೆ ಪೂರ್ವ ಹಿಮಾಲಯ, ಪಶ್ಚಿಮ ಘಟ್ಟಗಳು, ಇಂಡೋ ಬರ್ಮಾ ವಲಯ ಮತ್ತು ಸುಂದರ್ ಸುಂದರ್ಲ್ಯಾಂಡ್ ಅಂತ ಕೊಟ್ಟಿದ್ದಾರೆ. ಹಿಮಾಲಯ, ಪಶ್ಚಿಮ ಘಟ್ಟಗಳು, ಇಂಡೋ ಬರ್ಮಾ ವಲಯ ಮತ್ತು ಸುಂದರ್ಲ್ಯಾಂಡ್ ಅಂತ ಕೊಟ್ಟಿದ್ದಾರೆ. ಆ ಹಿಮಾಲಯ, ಪಶ್ಚಿಮ ಘಟ್ಟಗಳು, ಇಂಡೋ ಬರ್ಮಾ ವಲಯ, ಇಂಡಿಯಾ ಲ್ಯಾಂಡ್ ಅಂತ ಕೊಟ್ಟಿದ್ದಾರೆ. ಆದರೆ ನಮಗಿಲ್ಲಿ ಸರಿಯಾದಂಥ ಉತ್ತರ ಯಾವ್ದಾಗ್ತದೆ ಅಂದ್ರೆ ಹಿಮಾಲಯ, ಪಶ್ಚಿಮ ಘಟ್ಟಗಳು, ಇಂಡೋ ಬರ್ಮ ವಲಯ ಮತ್ತು ಸುಂದರ್ಲ್ಯಾಂಡ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗ್ತದೆ. ಸೊ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆ. ಜಾಸ್ತಿ ಜನ ಜಾಯಿನ್ ಆಗ್ತಾ ಇಲ್ಲ, ಸೊ ಬೇಗ ಬೇಗ ಜಾಯಿನ್ ಆಗಬೇಕು. ವಿಡಿಯೋಗೆ ಲೈಕ್ ಮಾಡಿ, ಹೊಸದಾಗಿ ಜಾಯಿನ್ ಆಗೋರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸ್ಥಳೀಕ ವ್ಯಾಧಿ ಸಸ್ಯಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಸ್ಥಳೀಕ ವ್ಯಾಧಿ ಸಸ್ಯಕ್ಕೆ ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೆಪೋಂತಿಸ್ ಕಾಸಿಯಾಮ್ ಕಾಸಿಯಾನಮ್, ಏಸರ್ ಒಬ್ಲಾಂಗಮ್, ಬಾಲೋನೋಪರ್ ದಯಾಕ್ ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ಥಳೀಕ ವ್ಯಾಧಿ ಸಸ್ಯಕ್ಕೆ ಉದಾಹರಣೆ ಅಂದ್ರೆ ನೆಪಂತಿಸ್ ಕಾಸಿಯಂ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಸೊ ತಳಿ ವೈವಿಧ್ಯತೆಯ ಪ್ರಾಮುಖ್ಯತೆ ಏನು? ಸ್ಥಳಿ ತಳಿ ತಳಿ ಅಂತ ಹೇಳ್ತೀವಿ ನೋಡಿ, ಆ ತಳಿ ಈ ತಳಿ ವ್ಯಕ್ತಿಗೆ ಅಥವಾ ಯಾವ ತಳಿ ಅಂತ ಹೇಳ್ತೀವಿ. ಸೊ ತಳಿ ತಳಿ ಅಂದ್ರೆ ಏನ್ರಿ? ತಳಿ ಈ ಮರ ಬೇವಿನ ಮರ ಈ ತಳಿದು, ಮಾವಿನ ಮರ ಈ ತಳಿದು ಅಂತ ಹೇಳ್ತೀವಿ. ಭತ್ತ ಬೆಳಿಬೇಕಾದ್ರೂ ಅದ್ರ ತಳಿ, ಇದು ಸೋನಾ ಮಸೂರಿ ತಳಿ, ಇದು ಸುಜಾತ ತಳಿ, ಈ ತರ ತಳಿಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ ನಾವು ಅಲ್ವಾ? ಸೊ ಹಾಗಾಗಿ ಇಲ್ಲಿ ತಳಿ ತಳಿಯ ವೈವಿಧ್ಯ ತಳಿ ವೈವಿಧ್ಯತೆಯ ಪ್ರಾಮುಖ್ಯತೆ ಡ್ಯಾಶ್ ಅನ್ನು ಒಳಗೊಂಡಿದೆ ಅಂತ ಕೊಟ್ಟಿದ್ದಾರೆ. ಸೊ ನಮಗಿಲ್ಲಿ ಇಷ್ಟು ಕೂಡ ಸರಿಯಾದಂತ ಉತ್ತರ ಆಗ್ತದೆ. ಏನಂದ್ರೆ ತಳಿ ವೈವಿಧ್ಯತೆಯು ವ್ಯಕ್ತಿಗೆ ತಕ್ಕಂತೆ ವಿಭಿನ್ನ ಭೌತಿಕತೆಯ ಗುಣ, ವೈಶಿಷ್ಟ್ಯತೆಯ ವಾರಿಕೆ ಮತ್ತು ಸಾಮರ್ಥ್ಯದ ಅಳವಡಿಕೆಗೆ ಒತ್ತಡ, ವ್ಯಾಧಿಯುತವಾದ ಮತ್ತು ವ್ಯತಿರಿಕ್ತ ಪರಿಣಾಮಕ ಪರಿಸರಾತ್ಮಕ ಪರಿಸ್ಥಿತಿಗಳನ್ನು ನೀಡುವುದು ಅಂತ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ತಳಿ ವೈವಿಧ್ಯತೆಯು ಕೀಟಗಳು, ಕಾಯಿಲೆ ಮತ್ತು ಇತರ ಪರಿಸ್ಥಿತಿಗೆ ನಿರೋಧಕತೆಯನ್ನು ತರಬಹುದಾದ ಜೀನ್ಸ್ಗಳಲ್ಲಿನ ವಿವಿಧ ವಿಧಗಳನ್ನು ನಿರ್ವಹಿಸುವುದರ ಮೂಲಕ ಆರೋಗ್ಯಕರ ಜನಸಂಖ್ಯೆಗಾಗಿ ಪ್ರಾಮುಖ್ಯತೆ ನೀಡುತ್ತದೆ ಅಂತ ಕೊಟ್ಟಿದ್ದಾರೆ. ಆನುವಂಶಿಕ ವೈವಿಧ್ಯತೆಯು ಅನಪೇಕ್ಷಿತ ಆನುವಂಶಿಕ ಲಕ್ಷಣಗಳ ಪುನರಾವರ್ತಿತೆಯನ್ನು ಕಡಿಮೆ ಮಾಡ್ತದೆ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ಮೇಲಿನ ಎಲ್ಲವುಗಳು ಸರಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಷ್ಟು ಕೂಡ ಏನಂದ್ರೆ ತಳಿಯ ವೈವಿಧ್ಯತೆಯ ಪ್ರಾಮುಖ್ಯತೆ ಅಂತ ಹೇಳ್ಬೋದು. ಸೊ ನೋಡಿ, ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಇದು ಎರಡು ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆ.
ಜೀವಾಣು ಜೀವಾಣು ಅಥವಾ ಸಮುದಾಯದ ನೈಸರ್ಗಿಕ ಸ್ಥಳವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಜೀವಾಣು ಅಥವಾ ಸಮುದಾಯದ ನೈಸರ್ಗಿಕ ಸ್ಥಳವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಏನಂತ ಕರೀತಾರೆ? Niche biome habitat, niche biome habitat habitat ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹ್ಯಾಬಿಟೆಡ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಜೀವಾಣು ಅಥವಾ ಸಮುದಾಯದ ನೈಸರ್ಗಿಕ ಸ್ಥಳವನ್ನು ಡ್ಯಾಶ್ ಎಂದು ಕರೀತಾರೆ ಅಂತ ಕೊಟ್ಟಿದ್ದಾರೆ. ಹ್ಯಾಬಿ ಹ್ಯಾಬಿಟೆಡ್, ಓಕೆನಾ? ಹ್ಯಾಬಿಟೆಡ್. ದಯವಿಟ್ಟು ಇದು ಕ್ಲಾಸು ನೋಡಿ, ಇಷ್ಟ ಆದರೆ ತರಗತಿಗಳನ್ನು ವಾಚ್ ಮಾಡಿ, ಓಕೆನಾ? ಸೊ ಒಂದು ಕ್ಲಾಸ್ ಮಾಡ್ತಾರೆ ಅಂದರೆ ಅವರು ಶಿಕ್ಷಕರೇ ಆಗಿರ್ತಾರೆ, ಸಿಕ್ ಸಿಕ್ಕವರೆಲ್ಲ ಕ್ಲಾಸ್ನ ಮಾಡೋಕ್ಕಾಗಲ್ಲ, ಹೌದಾ? ಸೊ ದಯವಿಟ್ಟು ಕಮೆಂಟ್ ಮಾಡುವಾಗ ಸ್ವಲ್ಪ ಗಮನ ಇರಲಿ. ಸೊ ವಿದ್ಯೆ ಕಲಿಸುವ ಗುರುಗಳು, ಸೊ ಒಬ್ಬರಿಂದ ಒಂದು ಅಕ್ಷರ ಕಲಿತರೂ ಕೂಡ ಅದು ತುಂಬ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತದೆ. ದಯವಿಟ್ಟು ಇಲ್ಲಿ ಒಂದು ಒಬ್ರು ಕ್ಲಾಸ್ ಮಾಡ್ತಿದ್ದೀವಿ ಅದು ಅನ್ನೆಸೆಸರಿ ಕ್ಲಾಸ್ ಆಗಿರೋದಿಲ್ಲ, ಅದರಿಂದ ಎಷ್ಟೋ ಜನಕ್ಕೆ ಉಪಯೋಗ ಆಗ್ತಿರ್ತದೆ. ಸೊ ಒಬ್ರು ಕ್ಲಾಸ್ ಮಾಡ್ತಾರೆ ಅಂದರೆ ಅವರು ಗುರುಗಳು ಅಲ್ವಾ? ಸೊ ಗುರುವಿಗೆ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ, ಓಕೆ? ಸೊ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಬೇಡ. ನಿಮಗೆ ಇಷ್ಟ ಇದ್ದರೆ ಕ್ಲಾಸನ್ನು ಅಟೆಂಡ್ ಮಾಡಿ, ಇಲ್ಲ ಅಂದರೆ ಕ್ವಿಟ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ. ಸೆಲ್ಬೋರ್ಡ್ನ ಸಹಿಷ್ಣುತೆ ನಿಯಮದ ಅನುಸಾರ ಜೀವವಾಣಿಯಾದ್ಯಂತ ಪರಿಸರಾತ್ಮಕ ಅಂಶದ ತಳಿಯು ತಳಿಯ ಮಿತಿಯು ಡ್ಯಾಶ್ ಅನ್ನು ತೋರಿಸುತ್ತದೆ. ನೋಡಿ, ನಾವು ಮೊನ್ನೆ ಕೆ ಎಸ್ ಪ್ರಶ್ನೆ ಪತ್ರಿಕೆ ಯಾರಾದರೂ ಅಟೆಂಡ್ ಮಾಡಿದ್ರೆ, ಕೆ ಎಸ್ ಎಕ್ಸಾಮ್ ಬರ್ದಿದ್ದೀರಿ ಅನ್ಕೊಂಡ್ರೆ, ಸೊ ಇದೇ ತರಹದ ಪ್ರಶ್ನೆಗಳು ತುಂಬಾ ಲಾಂಗ್ ಪ್ರಶ್ನೆಗಳು ಬಂದಿದೆ ಅಲ್ವಾ? ಸೊ ಹಾಗಾಗಿ ಈ ತರದ ಪ್ರಶ್ನೆಗಳನ್ನ ಓದ್ಕೊಳ್ಬೇಕು. ಪ್ರಶ್ನೆ ಪತ್ರಿಕೆ ನೋಡಿದ್ರೆ ನಮಗೆ ಮುಂದಿನ ಪ್ರಶ್ನೆ ಪತ್ರಿಕೆ ಹೇಗೆ ಬರ್ತದೆ ಅನ್ನೋದನ್ನು ಕೂಡ ನಾವು ತಿಳಿದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಸ್ವಲ್ಪ ಬೇಜಾರಾಯಿತು ಕಮೆಂಟ್ ನೋಡಿ, ಅವ್ರು ಡಿಲೀಟ್ ಕೂಡ ಮಾಡಿದ್ರು, thank you. So ನೋಡಿ, ಪಾಂಟ ಪಾಂಟ ಎಕೋಸ್ ಸಿಸ್ಟಮ್ನಲ್ಲಿನ ಶ್ವಾಸನವು ಉತ್ಪಾದನೆಗಿಂತಲೂ ಕಡಿಮೆ ಇರುವ ತಳದ ಪ್ರದೇಶವನ್ನು ಡ್ಯಾಶ್ ಆಗಿ ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಇದು ಪ್ರೋಪೆಂಡಲ್ ಝೋನ್ ಅಂತ ಕರೀತಾರೆ, ಪ್ರೋಪೆಂಡಲ್ ಝೋನ್, ಓಕೆನಾ? ಪ್ರೋಪೆಂಡಲ್ ಝೋನ್. ಈ ಕೆಳಕಂಡವುಗಳಲ್ಲಿ ಯಾವುದು ಆರ್ ಆಯ್ದ ಪ್ರಭೇದಗಳ ಗುಣಲಕ್ಷಣಗಳು ಅಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಈ ಕೆಳಕಂಡವುಗಳಲ್ಲಿ ಯಾವುದು ಆರ್ ಆಯ್ದ ಪ್ರಭೇದಗಳ ಗುಣಲಕ್ಷಣ? ಶೀಘ್ರವಾಗಿ ಹುಟ್ಟಿಸುವುದು, ಮಾತಾಪಿತೃಗಳ ಆರೈಕೆ, ಸಂತಾನದ ಕಡಿಮೆ ಜೀವಿತಾವಧಿ, ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಂತಾನದ ಜನನ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ಆರ್ ಆಯ್ದ ಪ್ರಭೇದಗಳ ಗುಣವಿಶೇಷಣಗಳಲ್ಲ ಅಂತಂದ್ರೆ ಮಾತಾಪಿತೃಗಳ ಆರೈಕೆ ಅಂತ ಕೊಟ್ಟಿದ್ದಾರೆ. ಸೊ ಇದು ತಪ್ಪಾದಂತ ಉತ್ತರ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಶ್ನೆ ಪತ್ರಿಕೆ, ಓಕೆನಾ?
ಸೊ ಇಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದು ಜನಸಂಖ್ಯಾ ಗುಣವೈಶಿಷ್ಟ್ಯತೆ ಅಲ್ಲ ಅಂತಕ್ಕಂಥದ್ದು ಪ್ರಶ್ನೆ. ಈ ಕೆಳಕಂಡವುಗಳಲ್ಲಿ ಯಾವುದು ಜನಸಂಖ್ಯಾ ಗುಣವೈಶಿಷ್ಟ್ಯತೆ ಅಲ್ಲ? ಹುಟ್ಟಿನ ದರ, ಮರ್ತ್ಯತೆ, ಸ್ಥಾನೀಕರಣ, ಲಿಂಗಾನುಪಾತ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸ್ತರೀಕರಣ ಅಂತಕ್ಕಂಥದ್ದು ಯಾವುದು ಜನಸಂಖ್ಯಾ ಗುಣವೈಶಿಷ್ಟ್ಯತೆ ಅಲ್ಲ ಅಂತ ಹೇಳ್ಬೋದು. ಹುಟ್ಟಿನ ದರ ಯಾವುದು? ಹುಟ್ಟಿನ ದರ, ಮರಣ ದರ ಮತ್ತೆ ಹುಟ್ಟಿನ ದರ ಅಂದ್ರೆ ಮರ್ತ್ಯತೆ ಅಂದ್ರೆ ಮರಣ ದರ, ಮರಣ ದರ ಮತ್ತು ಹುಟ್ಟಿನ ದರ ಮತ್ತು ಲಿಂಗಾನುಪಾತ ದರವನ್ನ ನಾವು ಆ ಮಾಪನ ಮಾಡ್ಬೋದು, ಅಳತೆನ ಮಾಡ್ಬೋದು. ಆದ್ರೆ ಸ್ತರೀಕರಣವನ್ನ ಜನಸಂಖ್ಯಾ ಗುಣವೈಶಿಷ್ಟ್ಯತೆ ಅಲ್ಲ ಅಂತ ಹೇಳಲಾಗ್ತದೆ. ಸೊ ನೆಕ್ಸ್ಟ್ ಪ್ರಶ್ನೆ, ಆಹಾರ ಸರಪಳಿಯಲ್ಲಿನ ವಿವಿಧ ಬಿಂದುಗಳಲ್ಲಿ ಶಕ್ತಿಯ ಹರಿವಿನ ನಡುವಿನ ಅನುಪಾತವನ್ನು ಡ್ಯಾಶ್ ಎನ್ನುತ್ತಾರೆ. ಆಹಾರ ಸರಪಳಿಯಲ್ಲಿನ ವಿವಿಧ ಬಿಂದುಗಳಲ್ಲಿ ಶಕ್ತಿಯ ಹರಿವಿನ ನಡುವಿನ ಅನುಪಾತವನ್ನು ಡ್ಯಾಶ್ ಅಂತ ಕರೀತಾರೆ. ಏನಂತ ಕರೀತಾರೆ? ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದ ದಕ್ಷತೆ ಅಂತ ಕರೀತಾರೆ. ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದ ದಕ್ಷತೆ ಅಂತ ಕರೀತಾರೆ. ಅತ್ಯುತ್ತಮ ಪರಿಸರಣೀಯ ಪರಿಸರೀಯ ಪರಿಸ್ಥಿತಿಗಳ ಅಡಿಯಲ್ಲಿ ಜನಸಂಖ್ಯಾ ಹೆಚ್ಚಳದ ಸಾಧ್ಯತೆಯನ್ನು ಡ್ಯಾಶ್ ಎನ್ನುತ್ತಾರೆ ಅಂತ ಕೊಟ್ಟಿದ್ದಾರೆ. ಅತ್ಯುತ್ತಮ ಅತ್ಯುತ್ತಮ ಪರಿಸರೀಯ ಪರಿಸ್ಥಿತಿಗಳ ಅಡಿಯಲ್ಲಿ ಜನಸಂಖ್ಯಾ ಹೆಚ್ಚಳದ ಸಾಧ್ಯತೆಯನ್ನು ಡ್ಯಾಶ್ ಅಂತ ಕರೀತಾರೆ. ಏನಂತ ಕರೀತಾರೆ? ಹುಟ್ಟಿನ ದರ, ಬೊಯೋವಿಕೆಯ ಸಾಮರ್ಥ್ಯ, ಜೈವಿಕ ಸಂಭಾವ್ಯತೆ, ಖಚಿತ ಹುಟ್ಟಿನ ದರ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಜೈವಿಕ ಸಂಭಾವ್ಯತೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗ್ತದೆ. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯು ಅರಿವು ಶಕ್ತಿಯ ಹರಿವು ಯಾವಾಗಲೂ ಏನಾಗಿರ್ತದೆ? ಯಾವಾಗಲೂ ಏಕಮಾರ್ಗೀಯವಾಗಿರುತ್ತದೆ. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮಾರ್ಗೀಯವಾಗಿರುತ್ತದೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಜಲಸಸ್ಯ ಪರಿಸರ ಜಲಸಸ್ಯ ಪರಿಸರ ವ್ಯವಸ್ಥೆಯ ಮೇಲ್ಭಾಗವು ಡ್ಯಾಶ್ ಅನ್ನು ಒಳಗೊಂಡಿದೆ ಅಂತ ಪ್ರಶ್ನೆ. ಜಲಸಸ್ಯ ಪರಿಸರ ವ್ಯವಸ್ಥೆಯು ಮೇಲ್ಭಾ ಜಲಸಸ್ಯ ಪರಿಸರ ವ್ಯವಸ್ಥೆಯ ಮೇಲ್ಭಾಗವು ಡ್ಯಾಶ್ ಅನ್ನು ಒಳಗೊಂಡಿದೆ. ಏನು ಒಳಗೊಂಡಿದೆ? ಪ್ಲಿಂಕ್ಟೋನ್ ಅನ್ನ ಒಳಗೊಂಡಿದೆ. ಇಲ್ಲಿ ನೆಕ್ಟೋನ್, ಪ್ಲಿಂಕ್ಟೋನ್, ಬೆಸ್ ಬೆಂಟೋಸ್ ಮತ್ತು ಎ ಮತ್ತು ಬಿ ಎರಡು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಪ್ಲಿಂಕ್ಟೋನ್ ಮಾತ್ರ ಸರಿಯಾದಂಥ ಉತ್ತರ. ಸರಿಯ ಸರಿ ಹೊಂದಿಕೆಯಾಗದ ಜೋಡಿಯನ್ನು ಗುರುತಿಸಿ ಅಂದ್ರೆ ಹೊಂದಾಣಿಕೆ ಆಗದಿರುವಂಥದ್ದು. ತಾಂಡ್ರ ಹಿಮಚಾದ್ರಿತ, ತಾಂಡ್ರದಲ್ಲಿ ಹಿಮಚಾದ್ರಿತ, ಸವನ್ನ ಅಕೇಶಿಯಾ ಮರಗಳು ಸಿಗ್ತವೆ. ತಾಂಡ್ರದಲ್ಲಿ ಹಿಮಚಾದಿತ, ಸವನ್ನದಲ್ಲಿ ಅಕೇಸಿಯಾ ಮರಗಳು. ಪೈರಿ ಅಪ್ಪು ಸಸ್ಯ ಸಿಗೋದಿಲ್ಲ. ಕೊನಿ ಕೊನಿಫರಸ್ ಅಲ್ಲಿ ಕೊನಿಫರಸ್ ಕಾಡಿನಲ್ಲಿ ನಿತ್ಯ ಹರಿದ್ವರ್ಣದ ಮರಗಳು ಸಿಗ್ತವೆ ಅಲ್ವಾ? ನೋಡ್ಬೋದು ನಾವು. ಸೊ ಯಾಕೆ ಯಾರು ಜಾಯಿನ್ ಆಗ್ತಾ ಇಲ್ಲ? ಬೇಗ ಬೇಗ ಜಾಯಿನ್ ಆಗಬೇಕು. ಹ್ಞೂ ಸೊ ಫಟಾಫಟ್ ಅಂತ ಜಾಯಿನ್ ಆಗಿ. ಹ್ಞೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ ಇದು. ಸೊ ಬೇಗ ಬೇಗ ಜಾಯಿನ್ ಆಗಬೇಕು. ಹ್ಞೂ ಸೊ ಕೆಲವೊಬ್ಬರಿಗೆ ಶಿಕ್ಷಕರ ವ್ಯಾಲ್ಯೂ ಗೊತ್ತಾಗಲ್ಲ, ತಂದೆ ತಾಯಿ ವ್ಯಾಲ್ಯೂ ಗೊತ್ತಾಗಲ್ಲ ಅಲ್ವಾ? ಶಿಕ್ಷಕರು ಅಂದರೆ ಏನು ರೀ? ಹಾಂ, ಬುದ್ಧಿ ಕಲಿಸೋ ತಂದೆ ತಾಯಿ ಕೂಡ ಒಂದು ಶಿಕ್ಷಕರೇ. ಹ್ಞೂ ವಿದ್ಯೆ ಹೇಳೋ ಗುರು ಹ್ಞೂ ಯಾವ ಸ್ಥಾನದಲ್ಲಿ ನೋಡಬೇಕು ಅಲ್ವಾ? ಸೊ ಇರಲಿ. ಸೊ ಕ್ಲಾಸನ್ನು ಸ್ಟಾಪ್ ಮಾಡ್ತೇನೆ. ಕ್ಲಾಸ್ ಮಾಡಲಿಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ, ಕ್ಷಮೆ ಇರಲಿ. ಸೊ ನೆಕ್ಸ್ಟ್ ಕ್ಲಾ ನೆಕ್ಸ್ಟ್ ಕ್ಲಾಸನ್ನು ತಗೊಳ್ತೇನೆ. Thank you so much ಯಾರೆಲ್ಲ ಜಾಯ್ನ್ ಆಗಿದ್ದೀರಿ.